ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈಗಾಗಲೇ ನಿಮ್ಗೆ ಥಂಬ್ನೇಲ್ ನೋಡಿ ಅರ್ಥ ಆಗಿರುತ್ತೆ ಏನಂತ ಅಂದ್ರೆ ಪ್ರೊಫೆಷನಲ್ ವಿಡಿಯೋ. ವಿಡಿಯೋ ಅಂದ್ರೆ ಏನು? ಈಗ ನೋಡಿ, ನಾವು ಯಾವ ತರ ಸುಮ್ಮನೆ ಹಿಂಗ್ ಹಿಡ್ಬಿಟ್ಟು ವಿಡಿಯೋ ಮಾಡಿ ಅದು ಯೂಟ್ಯೂಬ್ ಅಲ್ಲಿ ಹಾಕಿದ್ರೆ ಅದು ಕರೆಕ್ಟ್ ಆಗಿ ವಿಡಿಯೋ ಆಗಲ್ಲ. ಅದಕ್ಕೆ ಏನ್ ಮಾಡ್ಬೇಕಾಗುತ್ತೆ, ಎಡಿಟ್ ಮಾಡ್ಬೇಕಾಗುತ್ತೆ. ಎಡಿಟ್ ಮಾಡಿ ಅದಕ್ಕೆ ಥಂಬ್ನೇಲ್ ಥಂಬ್ನೇಲ್ ಎಲ್ಲ ಥಂಬ್ನೇಲ್ ಹೆಸರು ಹಾಕ್ಬೇಕಾಗುತ್ತೆ. ನೀವು ಮಾತಾಡ್ತಾ ಇರ್ ನಾವು ಮಾತಾಡ್ತಾ ಇರ್ತೀವಲ್ಲ, ಮಾತಾಡ್ತಾ ಇರೋದು ತಳಗಡೆನು ಬರುತ್ತೆ ಅದು. ಆ ತರ ಮಾಡ್ಬೋದು. ಬನ್ನಿ ನಿಮ್ಗೆ ನಾನು ತೋರಿಸ್ತೀನಿ. ಇದು ಒಂದು ವಿ ಎನ್ ಆ್ಯಪ್ ಅಂತ ಇದೆ, ಅದರಲ್ಲಿ ತುಂಬಾ ಪರ್ಫೆಕ್ಟ್ ಆಗಿ ಅದರಲ್ಲಿ ನೋಡಿ ಮ್ಯೂಸಿಕ್ ಸೇರಿಸ್ಬೋದು, ಥಂಬ್ನೇಲ್ ಮಾಡ್ಬೋದು, ಮತ್ತೆ ಮತ್ತೇನಂದ್ರೆ ಎಲ್ಲ ತರ ಫೋಟೋಗಳು ಯಾವ ತರ ಮಾಡ್ಬೋದು, ಎಡಿಟ್ ಮಾಡ್ಬೋದು. ಈ ಸುಮ್ನೆ ಈ ತರ ಇದು ಮಾಡಿ ಈ ತರ ಹಾಕೋದು ಹೇಗೆ, ನಿಮ್ಮ ಹೆಸರು ಕೂಡ ಇಲ್ಲಿ ಸೈಡಲ್ಲಿ ಹೆಸರು ಬರುತ್ತಲ್ಲ, ಈ ತರ ಟಿವಿಯಲ್ಲೆಲ್ಲ ನೋಡಿರ್ತಾರೆ, ಆ ತರ ಹೆಸರು ಬರುತ್ತೆ, ಆ ತರ ಎಲ್ಲ ಮಾಡ್ಬೋದು. ಬನ್ನಿ ನಿಮ್ಗೆ ನಾನು ತೋರಿಸ್ಕೊಡ್ತೀನಿ ಹಾಡ ಮತ್ತೆ ಯಾವ ತರ ಮಾಡ್ಬೇಕಂತ. ಫುಲ್ ವಿಡಿಯೋ ನೋಡಿ, ಸ್ಕ್ರಿಪ್ಟ್ ಮಾಡಬೇಡಿ. ವಿಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಏನ್ ಜಾಸ್ತಿ ವಿಡಿಯೋ ಏನ್ ಜಾಸ್ತಿ ಲಾಂಗ್ ಮಾಡಲ್ಲ, ಐದ್ ನಿಮಿಷ ಆರು ನಿಮಿಷ ಆಗ್ಬೋದೇನೋ.
ಬನ್ನಿ ತೋರಿಸ್ಕೊಡ್ತೀನಿ ಇಲ್ಲಿ ಯಾವ ಥರ ಮಾಡ್ಬೇಕಂತೇಳಿ. ವಿ ಎನ್ ಆ್ಯಪ್ ಇದೆ ನೋಡಿ, ಇಲ್ಲಿ ವಿ ಎನ್ ಆ್ಯಪಲ್ಲಿ ಹೋಗ್ಬೇಕು. ಫಸ್ಟು ನಾನು ಡೌನ್ಲೋಡಿಂಗ್ ಮಾಡಿ ಇಟ್ಕೊಂಡಿದ್ದೀನಿ ವಿ ಎನ್ ಆ್ಯಪ್. ಎಲ್ಲ ಫ್ರೀ ಇರುತ್ತೆ ವಿ ಎನ್ ಆ್ಯಪ್, ಆ ಥರ ಏನು ದುಡ್ಡು ಗಿಡ್ಡು ಏನು ಇರಲ್ಲ, ಎಲ್ಲ ಫ್ರೀ ಇರುತ್ತೆ. ಇಲ್ಲಿ ನೋಡಿ ನಾನು ಎಷ್ಟು ವಿಡಿಯೋ ಮಾಡಿದ್ದೀನಂತ ನೋಡಿ, ಈ ಥರ ಎಲ್ಲ ವಿಡಿಯೋ ಮಾಡಿದ್ದೀನಿ. ಥಂಬ್ನೇಲ್ ಮಾಡ್ಬೋದು, ಎಲ್ಲ ಮಾಡ್ಬೋದು ಇದರಲ್ಲಿ. ಬನ್ನಿ ನಿಮ್ಗೆ ತೋರಿಸ್ಕೊಡ್ತೀನಿ ಯಾವ ಥರ. ಇಲ್ಲೊಂದು ಚಿನ್ನ ಕಾಣ್ತಾ ಇಲ್ಲಿ ಪ್ಲಸ್, ಇದಕ್ಕೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ ಮೇಲೆ ನ್ಯೂ ಪ್ರಾಜೆಕ್ಟ್ ಅಂತ ಕಾಣ್ತಾ ಇದೆಯಲ್ಲ, ಇದು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ನಿಮ್ಗೆ ಡೈರೆಕ್ಟಾಗಿ ಇಲ್ಲಿ ಬರುತ್ತೆ ನೋಡಿ. ಇಲ್ಲಿ ಆಲ್ ಎಲ್ಲ ಎಲ್ಲ ತೊಗೋಬೋದು ನಿಮ್ಮ ಆಲ್ ಅಂತ ಬರುತ್ತೆ, ಫೋಟೋ ಫೋಟೋ ವಿಡಿಯೋ ಆಲ್ಸ್ ಅಂತ. ಇದರಲ್ಲಿ ನಾನು ಫೋಟೋ ಸೆಲೆಕ್ಟ್ ಮಾಡಿಬಿಡ್ತೀನಿ. ಫೋಟೋ ಸೆಲೆಕ್ಟ್ ಮಾಡಿಬಿಟ್ಟು ಅಂದರೆ ನಾವು ಯಾವ ಥರ ವಿಡಿಯೋ ಮಾಡ್ಬೇಕಂತ ಪ್ರೊಫೆಷ್ನಲ್ ವಿಡಿಯೋ ಎಡಿಟ್ ನೋಡಿ. ಇಲ್ಲಿ ನೋಡಿ ನಾನು ನಾಲ್ಕು ಫೋಟೋ ತೊಗೋತೀನಿ. ಎರಡು ಮೂರು ನಾಲ್ಕು ಫೋಟೋ ಹಾಕಿದ್ದೀನಿ ನೋಡಿ. ನಾಲ್ಕು ಫೋಟೋ ನಾಲ್ಕು ಓಕೆ ಮಾಡಿಬಿಟ್ಟು ಇಲ್ಲಿ ನೆಕ್ಸ್ಟ್ ಅಂತ ಇದೆ ನೋಡಿ, ನೆಕ್ಸ್ಟ್ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಕ್ಲಿಕ್ ಮಾಡಿದ್ರೆ ನೋಡಿ ಈ ಥರ ಬರುತ್ತೆ. ಇಲ್ಲಿ ಎಲ್ಲ ಒಂದೊಂದಾಗಿ ಬೇರೆ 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 ಫೋಟೋ ಬರ್ತಾ ಇರುತ್ತೆ ಅದು ನೋಡಿ. ನಾವು ಇದಕ್ಕೆ ಡಿಲೀಟ್ ಕೂಡ ಮಾಡ್ಬೋದು. ಇಲ್ಲಿ ಒಂದು ನನ್ನ ಫೋಟೋ ಚೆನ್ನಾಗಿ ಬಂದಿಲ್ಲ, ಅದು ನೋಡಿ ಯಾವ ಫೋಟೋ ಅಂತ ತೋರಿಸ್ತೀನಿ ನಿಮಗೆ. ಹಾಂ, ಈ ಫೋಟೋ ಚೆನ್ನಾಗಿ ಬಂದಿಲ್ಲ, ಇದು ಡಿಲೀಟ್ ಮಾಡ್ಬೋದು ನೋಡಿ. ನೋಡಿ ಇದು ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಡಿಲೀಟ್ ಅಂತ ಆಪ್ಷನ್ ಇದೆ ನೋಡಿ, ಡಿಲೀಟ್ ಮಾಡಿದೆ ನೋಡಿ, ಹೋಯ್ತದು. ಈಗ ನೋಡಿ ಆಗ್ತಾ ಇದೆಯಲ್ಲ ಕರೆಕ್ಟಾಗಿ ನೋಡಿ. ಹಾಂ, ಇವಾಗ ಏನು ಮಾಡ್ಬೇಕಪ್ಪ ಅಂದರೆ ಇದರಲ್ಲಿ ನೋಡಿ ಆಪ್ಷನ್ ಯಾವ ಥರ ಇರುತ್ತೆ ಅಂತ.
ಇಲ್ಲಿ ಮೇಲೆ ನೋಡಿ, ಇಲ್ಲಿ ಮೇಲೆ ಬರೆದಿದ್ದಾರೆ ಟ್ಯಾಪ್ ಟು ಆ್ಯಡ್ ಮ್ಯೂಸಿಕ್ ಅಂತ. ಮ್ಯೂಸಿಕ್ ಆ್ಯಡ್ ಮಾಡ್ತೀನಿ. ಇಲ್ಲಿ ನೋಡಿ, ಇಲ್ಲಿ ನೀವು ರೆಕಾರ್ಡ್ ಕೂಡ ಮಾಡ್ಬೋದು. ಇದಕ್ಕೆ ಒತ್ತರೆ ರೆಕಾರ್ಡ್ ಆಗುತ್ತೆ. ಇದು ಎಫೆಕ್ಟಿವ್ ಅಂತ. ಎಫೆಕ್ಟಿವ್ ಅಂದರೆ ನೋಡಿ ಈ ಥರ ಇವೆಲ್ಲ ಫನಿ, ಕಾರ್ಟೂನ್, ರಿಂಗ್ ಟೋನ್, ವೆಹಿಕಲ್ಸ್ ಇವೆಲ್ಲ ಸೌಂಡ್ ಬರುತ್ತೆ. ಚಿಕ್ಕ ಚಿಕ್ಕ ಎರಡು ಸೆಕೆಂಡು ಮೂರು ಸೆಕೆಂಡು ಸೌಂಡ್ ಬರುತ್ತೆ. ಅದು ನೀವು ಅದರಲ್ಲಿ ಆ್ಯಡ್ ಮಾಡ್ಬೋದು. ಮತ್ತು ಮತ್ತು ನೋಡಿ ಇಲ್ಲಿ ಮ್ಯೂಸಿಕ್ ಅಂತ ಇದೆ. ಮ್ಯೂಸಿಕ್ಕನ್ನು ಕ್ಲಿಕ್ ಮಾಡಿದ್ರೆ ಇಲ್ಲೆಲ್ಲ ಬ್ಲಾಗ್, ನೀವು ಏನು ಯಾವ ವಿಡಿಯೋ ಮಾಡ್ತಾಯಿದ್ರೆ ಬ್ಲಾಗ್ ವಿಡಿಯೋನ ಇವು ಥರ ಎಲ್ಲ ಬರುತ್ತೆ. ಡೈನಾಮಿಕ್, ಫ್ರೆಶ್ ಅಂತ ಇವೆಲ್ಲ ಬರುತ್ತೆ ನೋಡಿ. ನಾನೇನು ಮಾಡ್ತೀನಿ ಅಂದರೆ ಇಲ್ಲಿ ಮೈ ಮ್ಯೂಸಿಕ್ ಅಂತ ನಾನು ಆಲ್ರೆಡಿ ಒಂದು ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಮೈ ಮ್ಯೂಸಿಕ್ಕಲ್ಲಿ ಎರಡು ಎರಡು ಮ್ಯೂಸಿಕ್ ಇದೆ. ಇಲ್ಲಿ ನೋಡಿ ನಾನು ಆಲ್ರೆಡಿ ಇಷ್ಟೊಂದು ಎಲ್ಲ ಡೌನ್ಲೋಡಿಂಗ್ ಮಾಡಿ ಇಟ್ಕೊಂಡಿದ್ದೀನಿ ಇಷ್ಟೊಂದು. ಇದರಲ್ಲಿ ನೋಡಿ ಕ್ಲಿಕ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ ಈ ಥರ ಎಲ್ಲ ನಾನೇನು ಮಾಡ್ತೀನಿ, ಇದು ಫಸ್ಟ್ ಯೂಸ್ ಅಂತ ಇದೆ ನೋಡಿ, ಯೂಸ್ ಅಂತ ಕ್ಲಿಕ್ ಮಾಡಿದೆ ಬರುತ್ತೆ. ಇಲ್ಲಿ ನೋಡಿ ಇದಕ್ಕೆ ನೀವು ಏನು ಮಾಡ್ಬೋದು, ಜಾಸ್ತಿ ಸೌಂಡ್ ಕಮ್ಮಿನೂ ಕೂಡ ಮಾಡ್ಬೋದು ನೋಡಿ. ಇವಾಗ ನೋಡಿ ಫುಲ್ ಕಮ್ಮಿ ಆಯಿತು. ಈಗ ಎಷ್ಟು ಬೇಕೋ ಅಷ್ಟು ಸೌಂಡ್ ಇಡ್ಬೋದು ನೀವು. ಇಟ್ಟು ಇಲ್ಲಿ ತಳ ಒಂದು ಕ್ಲಿಕ್ ಮಾಡಬೇಕು, ರೈಟ್ ಚಿಹ್ನೆ ಆಯ್ತು ನೋಡಿ. ಈಗ ನೋಡಿ ನೋಡಿ ಕೇಳಿಸ್ತಾ ಇದೆಯಾ ಸೌಂಡು? ಈ ಥರ ಆಯಿತು. ಮತ್ತು ಇಲ್ಲಿ ನೋಡಿ ಇದರಲ್ಲಿ ಇವು ಎರಡು ಬೇರೆ ಬೇರೆ ಫೋಟೋ ಆ್ಯಡ್ ಮಾಡಿರ್ತೀವಲ್ಲ, ಇಲ್ಲಿ ನೋಡಿ ಇಲ್ಲಿ ಪ್ಲಸ್ ಪ್ಲಸ್ ಚಿಹ್ನೆ ಇದೆ ನೋಡಿ. ಆ ಪ್ಲಸ್ ಚಿಹ್ನೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನೋಡಿ ಇವು ಬೇರೆ ಬೇರೆ ಥರ ಅದಾಗುತ್ತೆ ನೋಡಿ. ಈ ಥರ ಪ್ರೊಫೆಷ್ನಲ್ ವಿಡಿಯೋ ನೋಡಿ, ಈ ಥರ ಎಲ್ಲ ತಿರುಗುತ್ತೆ, ಈ ಥರ ಆಪ್ಷನ್ ಇರುತ್ತೆ ಇದರಲ್ಲಿ. ಇಲ್ಲಿ ನೋಡಿ ಈ ಥರ ಮಾಡ್ಬೋದು ನೋಡಿ, ಚೇಂಜ್ ಆಗುತ್ತೆ ಎಲ್ಲ. ಇಲ್ಲಿ ಯಾವ ಥರ ಬೇಕೋ ನಿಮ್ಗೆ ಆ ಥರ ಮಾಡ್ಬೋದು ನೋಡಿ, ಈ ಥರನೂ ಮಾಡ್ಬೋದು. ನಾನೇನು ಮಾಡ್ತೀನಿ ಅಂದರೆ ಇದು ಇದು ಇಡ್ತೀನಿ ನೋಡಿ. ಹ್ಞೂ ಇದಕ್ಕೆ ಇಟ್ಬಿಟ್ಟು ಇದು ಓಕೆ ಮಾಡಿಬಿಡ್ಬೇಕು ಇಲ್ಲಿ. ಮತ್ತೆ ಬರೋಣ ನೆಕ್ಸ್ಟ್, ಇಲ್ಲಿ ಮತ್ತೆ ಕ್ಲಿಕ್ ಮಾಡೋದು. ಮತ್ತು ಯಾವ ಥರ ಬೇಕೋ ಆ ಥರ ನೀವು ಮಾಡ್ತಾ ಇರ್ಬೋದು. ಇಲ್ಲಿ ನೋಡಿ ನೋಡಿ ಈ ಥರ ಎಲ್ಲ ಮಾಡ್ಬೋದು, ಏನು ತೊಂದರೆ ಇಲ್ಲ ನೋಡಿ. ಇದೊಂದು ಮಾಡಿಬಿಡ್ತೀನಿ, ಎರಡು ಆಯಿತಾ ನೋಡಿ. ಇಷ್ಟೇ ಚಿಕ್ಕದು ವಿಡಿಯೋ ಮಾಡ್ತಾಯಿದ್ದೀನಿ, ಯಾಕಂದರೆ ಮಾಡಿದ್ರೆ ದೊಡ್ಡದು ವಿಡಿಯೋ ವಿಡಿಯೋ ದೊಡ್ಡದಾಗುತ್ತೆ. ಇದು ಇಷ್ಟೇ, ಬೇರೆ ಏನಿಲ್ಲ ನೋಡಿ. ಇವಾಗ ಹೆಂಗೆ ಬರುತ್ತೆ ನೋಡಿ, ನೋಡಿ ಹೆಂಗೆ ಚೇಂಜ್ ಆಗ್ತಾ ಇದೆಯಲ್ಲ. ಹಾಂ, ಈ ಥರ ಚೇಂಜ್ ಮಾಡ್ಬೋದು ನಾವು ನೋಡಿ. ಮತ್ತು ಇದರಲ್ಲಿ ಇನ್ನೊಂದು ಆಪ್ಷನ್, ಇನ್ನೂ ಎರಡು, ಇನ್ನೂ ತುಂಬ ಆಪ್ಷನ್ ಇದೆ ಇದರಲ್ಲಿ. ಇಲ್ಲಿ ನೋಡಿ tap to add sub title, ಇಲ್ಲಿ ಟಿ ಟಿ ಅಂತ ಇದೆ ನೋಡಿ. ಇದು ಕ್ಲಿಕ್ ಸೆಕೆಂಡ್ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡಿ ಟ್ಯಾಕ್ಸ್ ಅಂತ ಇದೆ, ಇಲ್ಲಿ ಇದು ಫೈಲ್ ಅಂತ ಇದೆ. ಟ್ಯಾಕ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನೋಡಿ ಆ್ಯಡ್ ಹೆಡ್ಡಿಂಗ್ ಯಾವ ಥರ ಬೇಕು ಆ ಥರ ಇಲ್ಲೆಲ್ಲ ನಿಮ್ಮ ಹೆಸರಿಗೂ ಹಾಕ್ಬೋದು. ನಾನು ನೋಡಿ ನಾನು ಹೆಸರು ಹಾಕ್ತೀನಿ, Bhogesh Bhogesh ಅಂತ ಹಾಕಿದ್ದೀನಿ. ಇದು ಎಲ್ಲಿ ಯಾವ ಕಡೆ ಕೂಡ ಮೂವ್ ಆಗುತ್ತೆ ಇದು.
ಇರಿ ನೋಡಿ, ಎಲ್ಲಿ ಎಲ್ಲಿ ಇಡ್ತೀರೋ ಅಲ್ಲಿ ದೊಡ್ಡದಾಗುತ್ತೆ, ಚಿಕ್ಕದಾಗುತ್ತೆ ನೋಡಿ. ಈ ಥರ ಮಾಡ್ಬೋದು, ಏನು ತೊಂದರೆ ಇಲ್ಲ. ಇವಾಗ ಇದು ಇಲ್ಲ ಇಲ್ಲಿ ಇಟ್ಬಿಡ್ತೀನಿ. ಮತ್ತು ಇದು ಕಲರ್ ಕೂಡ ಚೇಂಜ್ ಮಾಡ್ಬೋದು ನಾವು ನೋಡಿ, ಇಲ್ಲಿ ಕಲರ್ ಬರುತ್ತೆ ನೋಡಿ. ಹ್ಞೂ ಈ ಥರ. ಮತ್ತು ಇಲ್ಲಿ ತಳಗೊಂದು ಬ್ಯಾಕ್ಗ್ರೌಂಡ್ ಅಂತ ಇದೆ ನೋಡಿ, ಇಲ್ಲೇ ತಳಗಡೆ ಬ್ಯಾಕ್ಗ್ರೌಂಡ್. ಬ್ಯಾಕ್ಗ್ರೌಂಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಕೂಡ ಈ ಥರ ಚೇಂಜ್ ಆಗ್ತಾ ಇರುತ್ತೆ ನೋಡಿ. ನೋಡಿ, ನಾನು ಸದ್ಯಕ್ಕೆ ಇದೇ ಇಡ್ತೀನಿ. ಇದು ನೋಡಿ, ಇದು ಏನಾಗುತ್ತೆ ಈಗ ನೋಡಿ, ಓಪನ್ ಮಾಡ್ತೀರಾ, ಅದರ ಹೆಸರು ಹೋಗ್ಬಿಡುತ್ತೆ. ಅದು ಏನು ಮಾಡಬೇಕಾಗುತ್ತೆ, ನೀವು ಹೆಸರು ಕ್ಲಿಕ್ ಮಾಡಿಬಿಟ್ಟು ಇದು ಈ ಕಡೆ ಎಳ್ಕೋಬೇಕು ಹಿಂಗೆ. ಈ ಥರ ಎಳೆದ್ರೆ ಫುಲ್ ಎಂಡ್ ಬರುತ್ತೆ. ನೀವು ಫುಲ್ ವಿಡಿಯೋ ಅಲ್ಲಿ ನಿಮ್ಮ ಹೆಸರು ಕೂಡ ಹಾಕ್ಬೋದು ಈ ಥರ ನೋಡಿ, ಈ ಥರ ಮಾಡ್ಬೋದು. ನಿಮಗಿಲ್ಲ ನಂಗೆ ಅದು ಅಷ್ಟೇ ಬೇಕಂದರೆ ಇದಕ್ಕೆ ಅದಕ್ಕೆ ಚಿಕ್ಕದು ಮಾಡ್ಬೋದು ನೀವು ನೋಡಿ. ಇಷ್ಟೇ ಇಷ್ಟೇ ಬೇಕಂದರೆ ಅದಕ್ಕೆ ಚಿಕ್ಕದು ಮಾಡ್ಬೋದು. ಹ್ಞೂ ಇಲ್ಲ ಇದು ಈ ಕಡೆ ಬೇಕಂದರೆ ಈ ಕಡೆ ಎಲ್ಲಿ ಕೂಡ ಇಡ್ಬೋದು ಅದಕ್ಕೆ ಈ ಥರ ನೋಡಿ. ಇಲ್ಲಿ ಬರುತ್ತೆ ಅಷ್ಟೇ. ಇದು ಎಷ್ಟಿರುತ್ತಲ್ಲ ಅಷ್ಟೇ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಅದಕ್ಕೆ ಅದಕ್ಕೆ ಹಿಡಿದ್ಬಿಟ್ಟು ಎಳಿಬೇಕು. ಈ ಕಡೆ ಜಾಸ್ತಿ ಬೇಕಂದರೆ ಎಳಿಬೇಕು, ಯಾವ ಕಡೆ ಬೇಕೋ ಆ ಕಡೆ ಸರಿಯುತ್ತೆ ಅದು ನೋಡಿ. ಈ ಕಡೆ ಅಂದರೆ ಈ ಕಡೆ, ಈ ಕಡೆ ಅಂದರೆ ಈ ಕಡೆ, ಯಾವ ಕಡೆ ಯಾವ ಥರ ಬೇಕೋ ಆ ಥರ ಹಾಗೆ ಆಗುತ್ತೆ. ನಾನೇನು ಮಾಡೀನಿ, ಫುಲ್ ಫುಲ್ ಮಾಡ್ತೀನಿ ಅದಕ್ಕೆ ನೋಡಿ, ಫುಲ್ ಫುಲ್ ಮಾಡಿಬಿಡ್ತೀನಿ ಅದಕ್ಕೆ. ಹ್ಞೂ ನೋಡಿ, ಈ ಥರ ವಿಡಿಯೋ ಮಾಡ್ಬೋದು, ಏನು ತೊಂದರೆ ಇಲ್ಲ, ಆರಾಮಾಗಿ ಏನೂ ಇಲ್ಲ, ಫ್ರೀ ಫ್ರೀಯೇ ಇರುತ್ತೆ ವಿ ಎನ್ ಆ್ಯಪು. ಮತ್ತು ನೋಡಿ, ಇಲ್ಲಿ ನಿಮ್ಗೆ ಇಂಪಾರ್ಟೆಂಟ್ ಏನಂದರೆ, ನೀವು ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ತೀನಿ ಅಂದರೆ ಇಲ್ಲೆಲ್ಲ ಆಪ್ಷನ್ ಇರುತ್ತೆ. Original nine one six TikTok ಅಂದರೆ ಶಾರ್ಟ್ ವಿಡಿಯೋ ಮಾಡಿದ್ರೆ ಇದು ನೈನ್ ಒನ್ ಸಿಕ್ಸ್ ಇದೆ ನೋಡಿ, ಇದು ಇದು ಮಾಡಬೇಕಾಗುತ್ತೆ. ಮತ್ತು ಇದು ನೋಡಿ ಇನ್ಸ್ಟಾಗ್ರಾಮು, ಇದು ಯೂಟ್ಯೂಬು ಹದಿನಾರು ಪಾಯಿಂಟ್ ಒಂಬತ್ತು ಇದೆಲ್ಲ, ಇದು ಯೂಟ್ಯೂಬಲ್ಲಿ ವಿಡಿಯೋ ಮಾಡಬೇಕು ಅಂದರೆ ಇದು ಕ್ಲಿಕ್ ಮಾಡಿದ್ರೆ ಅದೇ ಅದೇ ಕರೆಕ್ಟಾಗಿ ಇದು ಆಗಿರುತ್ತೆ. ಇಲ್ಲೆಲ್ಲ ಈ ಥರ ಬರುತ್ತೆ ನೋಡಿ, ಈ ಥರ ಬರುತ್ತೆ, ಈ ಥರ ಐಫೋನು ಅದು ಎಲ್ಲ ಬರುತ್ತೆ. ಐಫೋನ್ ಯಾರ ಹತ್ರ ಇದೆ ಗುರು? ನಾನು ಯೂಟ್ಯೂಬಲ್ಲಿ ಮಾಡ್ತಾಯಿದ್ದೀನಿ ಅಂದರೆ ಹದಿನಾರು ಪಾಯಿಂಟ್ ಒಂಬತ್ತು ಇದೆ ನೋಡಿ, ಅದೇ ಮಾಡಿದ್ರೆ ಅದು ಕರೆಕ್ಟಾಗಿ ಇದಾಗ್ತದೆ. ಇವಾಗ ನೋಡಿ, ನೋಡಿದ್ರಲ್ಲ ಹೆಂಗೆ ಅನಿಸ್ತಾ ಇದೆ ಫ್ರೆಂಡ್ಸ್ ವಿಡಿಯೋಗಳು ಈ ಥರ ಮಾಡಿದ್ರೆ. ಇದಕ್ಕೆಲ್ಲ ಮಾಡಿಬಿಟ್ಟು ಲಾಸ್ಟಲ್ಲಿ ಏನು ಮಾಡ್ಬೇಕಂದ್ರೆ ಇಲ್ಲಿ ನೋಡಿ, ಇಲ್ಲಿ ಮೇಲೆ ಒಂದು ಇದು ಇದು ಕೊಟ್ಟಿದ್ದಾರೆ ನೋಡಿ ಚಿಹ್ನೆ, ಇಲ್ಲೆಲ್ಲ ನಿಮ್ಗೆ ತೋರಿಸುತ್ತೆ ಎಷ್ಟು ಟೂ ಪಾಯಿಂಟ್ ಹದಿನೈದು ಎಮ್ ಬಿ ಅಂತ ತೋರಿಸ್ತಾ ಇದೆ ನೋಡಿ ಇಲ್ಲಿ ಕೆಳಗಡೆ. ಅದು ಕ್ಲಿಕ್ ಮಾಡಿಬಿಡ್ಬೇಕು. ಕ್ಲಿಕ್ ಮಾಡಿಬಿಟ್ಟು ಸ್ವಲ್ಪ ವೇಟ್ ಮಾಡಿದ್ರೆ ಅದು ಇದಾಗ್ಬಿಡುತ್ತೆ ನೋಡಿ. ಆಯಿತಾ, ಇಲ್ಲಿ ಡನ್ ಅಂತ ಬಂದಿದೆ ನೋಡಿ, ಡನ್ ಮಾಡಬೇಕು. ಆಯಿತಾ, ಈಗ ನೋಡಿ ಅದು ಪರ್ ಪ್ರಾಪರಾಗಿ ಹೆಂಗಾಗಿದೆ ವಿಡಿಯೋ ತೋರಿಸ್ತೀನಿ ನಿಮಗೆ.
ನೋಡಿ ನೋಡಿ ಮ್ಯೂಸಿಕ್ ಬರುತ್ತೆ, ಹೆಸರು ಬರುತ್ತೆ. ಈ ಥರ ವಿಡಿಯೋ ಮಾಡ್ಬೋದು ಫ್ರೆಂಡ್ಸ್. ಹೆಂಗೆ ಅನ್ನಿಸ್ತಾ ಇದೆ ವಿಡಿಯೋ ಹಾಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೂ ಸ್ವಲ್ಪ ಸಪೋರ್ಟ್ ಆಗುತ್ತೆ, ನಾನು ಇನ್ನೂ ಜಾಸ್ತಿ ವಿಡಿಯೋ ಮಾಡ್ಬೋದು.